ಇನ್ಸ್ಪೆಕ್ಟರ್ ನಿಂತ್ಕೊಳ್ಳಿ, ಏನ್ ಬೇಕು ನಿಮ್ಗೆ?
ನಿಮ್ ಮಗನ್ ಕರೀರಿ.
ನಾನು ನಿಮ್ಗೆ ಅವತ್ತೇ ಹೇಳಿದೆ, ನಿಮ್ದು ಅವಂದು ಏನೇ ಇದ್ರು ಪೊಲೀಸ್ ಸ್ಟೇಷನ್ ಅಲ್ಲಿ ಇರ್ಲಿ, ಮನೆ ತನಕ ಬರಬೇಡಿ ಅಂತ. ದಯವಿಟ್ಟು ವಾಪಸ್ ಹೋಗಿ.
ನಮ್ ಸಾಹೇಬ್ರ ಮೇಲೆ ಕೈ ಮಾಡಿದ್ರೆ ಬಿಟ್ಬಿಡ್ತಾರಾ?
ಈ ಮುದುಕನ ಹತ್ರ ಏನ್ರಿ ಮಾತು?
ಎಲ್ಲಿದ ನೋಡುಕ?
ನೀನು ಸರಿ ಇದೆಯಾ ಮಾವ?
ಏನ್
ಜೊತೆ.
ಅಮ್ಮನ ಮೇಲೆ ಕೈ ಮಾಡ್ತಾ
ಹೋಗ, ಮನೆ ಬಿಟ್ಟು ಹೋಗು.
ಸುಮ್ಮನೆ ನಿಂತಿದ್ದೀರಲ್ಲ ಬಾವ.
ಬೇಡ ಅಂತ ಹೇಳ್ಬಾವ.
ಇದರಿಂದ ತಾನೇ ನನ್ನ ಮಗನ ಜೀವನ ಹಾಳಾಗಿದ್ದು, ಇದರಿಂದ ತಾನೇ ನೀವ್ ಯಾವಾಗ್ಲೂ ಹೊಡೆಯೋದು. ಇದು ಯಾಕಿರ್ಬೇಕು, ಯಾಕಿರ್ಬೇಕು?
ಅನ್ನಪೂರ್ಣ, ಏನ್ ಮಾಡ್ತಾ ಇದೀಯಾ?
ನಿಮ್ ಮಗನಿಗೆ ಮದ್ವೆ ಮಾಡಿದ್ರೆ ಎರಡು ಮಕ್ಕಳು ತಂದೆ ಆಗಿರ್ತಿದ್ದ. ಈಗ್ಲೂ ಹೊಡಿತಾ ಇದೀರಲ್ಲ, ಚಿಕ್ಕ ವಯಸ್ಸಿಂದ ಹೊಡೆದಿದ್ ಸಾಲ್ದ ಅವನಿಗೆ?
ಬುದ್ಧಿ ಕಲಿದೇ ಇರೋ ಜೀವ ಬದುಕಿರೋದೇ ವ್ಯರ್ಥ.
ಈ ಮಾತನ್ನ ಅವನಿಗೆ ಹೇಳ್ತಾ ಇದೀರಾ, ಇಲ್ಲ ನಿಮಗ್ ನೀವೇ ಹೇಳ್ಕೊತಾ ಇದ್ದೀರಾ?
ಮಗನ ಇವತ್ತು ನಿನ್ ಲಾಕಪ್ ಡೆತ್ ಕಣೋ.
ಆಫೀಸರ್,
ಸರ್,
ಆಫೀಸರ್, ಏನ್ ನಡೀತಾ ಇದೆ ಅಲ್ಲಿ?
ಸರ್, ಒಬ್ಬ ಅಪರಾಧಿನ ಎನ್ಕ್ವೈರಿ ಮಾಡ್ತಾ ಇದ್ದೀನಿ ಸರ್.
ಏನ್ ಅಪರಾಧ ಮಾಡಿದಾನೆ ಅವನು? ಏನ್ ತಪ್ಪು ಮಾಡಿದಾನೆ?
ಸರ್, ಒಂದ್ ನಿಮಿಷ, ನಾನ್ ಮಾತಾಡ್ತೀನಿ. ಯೋ, ಬಿಡಯ್ಯ ಅವನ್ನ, ಬಿಡ ಕೇಳ್ರಿ ಅವನ್ನ.
ನಿಮ್ಮ ಮೇಡಮ್ ಮತ್ತು ಅವ್ರ ತಮ್ಮ ಇವ್ರನ್ನ ಈ ಸ್ಟೇಷನ್ ಬೇಕು ಅಂತ ಕೇಳ್ಕೊಂಡ್ರು. ಅದಕ್ಕೆ ಮೇಲಾಧಿಕಾರಿಗಳು ಇವ್ರನ್ನ ಈ ಸ್ಟೇಷನ್ಗೆ ಪೋಸ್ಟ್ ಮಾಡಿದ್ದಾರೆ.
ಮೊದಲು ಇವನ್ಗೆ ವಾರ್ನ್ ಮಾಡಿ, ನೆಕ್ಸ್ಟ್ ಟೈಮ್ ಹೀಗೆ ಮಾಡಿದ್ರೆ ಇವನ್ನ ಡಿಸ್ಮಿಸ್ ಮಾಡಿ. ನಾನು ಸಿ ಎಂ ಹತ್ರ ಮಾತಾಡ್ತೀನಿ. ತೀರ್ಥ, ನಿನ್ ಬಾಪ.
ಬನ್ರಿ ಆಫೀಸ್ಗೆ.
ಒಳ್ಳೇದೋ ಕೆಟ್ಟದೋ ಎರಡೂ ನಾನು ಇಟ್ಕೊಳೋದಿಲ್ಲ. ಆದಷ್ಟು ಬೇಗ ವಾಪಸ್ ಕೊಟ್ಬಿಡ್ತೀನಿ. ಅದೇ ತೀರ್ಥ, ಟೈಗರ್ ತೀರ್ಥ.
ಸರಿಯಾದ ಸಮಯಕ್ಕೆ ಬಂದು ತೀರ್ಥನ ಬಿಡಿಸ್ಕೊಟ್ಟಿದ್ದಕ್ಕೆ ತುಂಬಾ ಉಪಕಾರ ಆಯ್ತು ಸರ್. ಈ ನಿಮ್ಮ ಉಪಕಾರ ನಾನು ಯಾವತ್ತೂ ಮರೆಯಲ್ಲ.
ಇಷ್ಟು ದೊಡ್ಡ ಮಾತಲ್ಲಿ ಯಾಕೆ, ಅವನು ನನ್ನ ಮಗ ಇದ್ದ ಹಾಗೆ. ತೀರ್ಥ, ಮುಂಗೋಪ ಒಳ್ಳೇದಲ್ಲಪ್ಪ. ನೀನು ದೊಡ್ಡ ಮನುಷ್ಯನ ಬೆಳಿಬೇಕು, ಅದೇ ನನ್ನ ಆಸೆ. ಬೇಡ ಇದೆಲ್ಲ. ನಾನು ಊರಲ್ಲಿರಲ್ಲ, ಫಾರಿನ್ ಹೋಗ್ತಾ ಇದ್ದೀನಿ. ನಿನಗೇನಾದ್ರೂ ಸಹಾಯ ಬೇಕಾದ್ರೆ ಈ ನಂಬರ್ಗೆ ಡೈರೆಕ್ಟಾಗಿ ಫೋನ್ ಮಾಡು. ನಾನು ಬಂದ್ಮೇಲೆ ಸಿಗ್ತೀನಿ. ಬರಲಾ?
ಒಳ್ಳೇದು.
ಹಾ.
ತೀರ್ಥ, ನೀನು ಅರ್ಜೆಂಟಾಗಿ ಮನೆಗೆ ಹೋಗು.
ಯಾಕೇನಾಯ್ತು?
ಯಾಕೆ ಏನು ಅಂತ ಪ್ರಶ್ನೆ ಕೇಳ್ಬೇಡಪ್ಪ, ಅರ್ಜೆಂಟಾಗಿ ನೀನ್ ಮನೆಗೆ ಹೋಗು.
ನಾನು ಕೇಳ್ತಾ ಇದ್ದೀನಿ, ಮನೇಲಿ ಏನಾಯ್ತು?
ಇನ್ನೇನಾಗ್ಬೇಕಪ್ಪ, ನಿಮ್ಮಪ್ಪ ನಿಮ್ಮಮ್ಮನ ಹಿಡ್ಕೊಂಡು ಮುಖ ಮೂತಿ ನೋಡ್ದಂಗೆ ಚೆಚ್ಬಿಟ್ಟಿದ್ದಾನೆ. ಈಗ ಅವಳು ಹಾಸಿಗೆ ಮೇಲೆ ಬಿದ್ದಿದ್ದಾಳೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಬೇಗ ಹೋಗಿ ನೀನು ಅವಳು ನೋಡು ಪ್ಲೀಸ್.
ಅಣ್ಣ,
ಅಪ್ಪ ಅಮ್ಮನ ಕೈ ಮಾಡಿದ್ರ? ಅಪ್ಪ ಅಮ್ಮನ ಕೈ ಮಾಡಿದ್ರ?
ಅಲ್ಲ ಅಣ್ಣ, ಅದು ಹ್ಮ್ ಅಣ್ಣ,
ಈ ಕೈಗಳು ತಾನೇ ಕೈ ಮಾಡಿದ್ದು. ಅಮ್ಮನ ಮೇಲೆ ಕೈ ಮಾಡ್ತೀನಿ. ಈ ಕೈ ತಾನೆ, ಏ ಈ ಕೈ ತಾನೆ ಕಣ್, ಈ ಕೈ ತಾನೆ.
ಅಯ್ಯೋ ತೀರ್ಥ, ಬೇಡ ಕಣೋ, ಬೇಡಪ್ಪ, ನನ್ ಮಾತ್ ಕೇಳೋ, ಬೇಡ ಕಣೋ, ಬೇಡ ಕಣೋ.
ನೀ ಬಿಡಮ್ಮ, ನೀ ಬಿಡಮ್ಮ ನೀನು. ಈ ಕೈ ತಾನೆ, ಈ ಕೈ ತಾನಮ್ಮ, ಈ ಕೈ ತಾನಮ್ಮ ಹೊಡೆಯೋದು. ನಿನ್ ಮೇಲೆ ಕೈ ಮಾಡ್ತಾನಲ್ಲಮ್ಮ ಅವನು. ನಿನ್ ಮೇಲೆ ಕೈ, ನಿನ್ ಮೇಲೆ ಕೈ ಮಾಡ್ತಾನ.
ಏನೋ ಕೋಪದಲ್ಲಿ ಹೊಡೆದ್ಬಿಟ್ರು ಕಣೋ, ಬೇಡ, ನನ್ ಮಾತ್ ಕೇಳೋ
ಬಿಡ್ ಬಿಡಮ್ಮ ನೀನು. ನಿನ್ ಮೇಲೆ ಕೈ ಮಾಡ್ತಾನ,
ಕಣೋ.
ನಿನ್ ಮೇಲೆ ಹೊಡೆಯಕ್ ಬರ್ತಾನ, ನಿನ್ ನಿನ್ ಮೇಲೆ ಕೈ ಮಾಡ್ತಾನಲ್ಲ, ನಿನ್ ಮೇಲೆ ಕೈ ಮಾಡ್ತಾನಲ್ಲ.
ಅನ್ನಪೂರ್ಣ, ಏನಿದು?
ನಿಮ್ ಮಗನೇ ಮಾಡಿದ್ದು. ಏನೋ ಕೋಪದಿಂದ.
ಇಷ್ಟು ದಿವಸ ಬೀದಿಯವ್ರ ಮೇಲೆ ಆಯ್ತು, ಈಗ ಮನೆಯವ್ರ ಮೇಲೆ ಶುರು ಮಾಡಿದಾನಾ?
ಹೆಂಗ್ರಿ ಮನಸ್ ಬಂತು ನಿಮ್ಗೆ? ಹೆತ್ತ ಮಗನ ಎಲ್ರ ಮುಂದೆನೂ ಹೊಡೆದು ಎಳ್ಕೊಂಡು ಹೋಗಿ ಅಂತ ಹೇಳಿದ್ರಲ್ಲ, ಸ್ವಲ್ಪನಾದ್ರೂ ಕರುಣೆ ಅನ್ನೋದೇ ಇಲ್ವಾ? ಆ ಕೋಪನೇ ಅವನ್ ಹೀಗ್ ಮಾಡೋದಕ್ ಕಾರಣ.
ನಂದೇ ತಪ್ಪು ಅಂತೀಯ?
ನಾನ್ ಸತ್ತು ಬದುಕಿ ಹೆತ್ತ ಮಗಾರಿ ಅವನು. ಒಂದು ದಿವ್ಸನಾದ್ರೂ ಅವನ್ ಜೊತೆ ಪ್ರೀತಿಯಿಂದ ನಡ್ಕೊಂಡಿದ್ದೀರಾ? ಪ್ರತಿಯೊಬ್ಬ ಮಗುಗೂ ಅದ್ರ ತಂದೆನೇ ಮಾದರಿ ಆಗ್ಬೇಕು. ಆದ್ರೆ ನೀವು ಅವನ್ ಪಾಲ್ಗೆ ಕ್ರೂರಿ ಆಗ್ಬಿಟ್ರಲ್ರಿ.
ಇರ್ಲಿ, ಒಳ್ಳೆ ದಾರಿಲಿ ನಡೀಲಿ ಅಂತ ಬಯಸಿದ ಅಪ್ಪನಿಗೆ ಸಿಕ್ಕ ಬಹುಮಾನ ಇದು. ನನ್ನ ಜೀವ ಇರೋವರೆಗೂ ಈ ಕೈಯಿಲ್ಲದ ಶರ್ಟನ್ನೇ ಹಾಕುತ್ತೀನಿ.
ಬೇಡ ರೀ, ರೋಡಲ್ಲಿ ನಾಲ್ಕು ಜನ ನೋಡಿದ್ರೆ ಅಸಹ್ಯ.
ಅಸಹ್ಯ? ರೋಡಲ್ಲಿ ನಾಲ್ಕು ಜನ ಯಾರು ಶರ್ಟ್ ಕಟ್ ಮಾಡಿದ್ರು ಅಂತ ಕೇಳಲಿ, ಹೆಮ್ಮೆಯಿಂದ ಹೇಳ್ತೀನಿ ನನ್ನ ಮಗ ಅಂತ. ಯಾರಿಗೆ ಅಸಹ್ಯ ನೋಡೋಣ.
ಯಾಕೆ ಅವನ ಮೇಲೆ ಸುಮ್ಮನೆ ದ್ವೇಷ ಸಾಧಿಸ್ತೀರಿ?
ನೋಡೆ, ಅವನು ನನ್ನ ಶರ್ಟ್ ಕೈಗಳನ್ನು ಕತ್ತರಿಸಿಲ್ಲ, ನನ್ನ ಕೈಗಳನ್ನು ಕತ್ತರಿಸಿದ್ದಾನೆ. ಇಂಥ ಮಗ ಹುಟ್ಟಬೇಕಾದ್ರೆ ತಂದೆ ತಾಯಂದ್ರು ಎಂಥ ಪುಣ್ಯ ಮಾಡಿರ್ಬೇಕು ಅಂತ ಜನ ಹೊಗಳ್ಬೇಕು. ಮಕ್ಕಳು ತಂದೆ ತಾಯಂದ್ರಿಗೆ ಕೊಡೋ ಉಡುಗೊರೆ ಅದು. ಆದ್ರೆ ನಿನ್ನ ಮಗ ನೋಡಿದ್ರೆ ಇಂಥ ಮಗ ಹುಟ್ಟಬೇಕಾದ್ರೆ ಅವನ ಅಪ್ಪ ಎಂಥ ಪಾಪ ಮಾಡಿದ್ನೋ ಅಂತಾರೆ. ಅವನ್ ತಪ್ಪು ಮಾಡಿದ್ರು ಕೆಟ್ಟ ಹೆಸರು ನನಗೇನೆ. ಪೂಜೆ ವ್ರತ ಅಂತ ಉಪವಾಸ ಮಾಡಿ ಮಾಡಿ ಹುಟ್ಟಿದವನು ಇವನು. ಆದ್ರೆ ಯಾಕೋ ದೇವರು ವರ ಕೊಡ್ಲಿಲ್ಲ, ಶಾಪ ಶಾಪ ಕೊಟ್ಟ. ನಮಸ್ಕಾರ. ಲಗ್ನ ಪತ್ರಿಕೆ ಕೊಟ್ಟು ಹೋಗೋಣ ಅಂತ ಬಂದೆ. ನಮಸ್ಕಾರ.
ನಮಸ್ಕಾರ, ಕೂತ್ಕೊಳ್ಳಿ.
ತಗೊಳ್ಳಿ.
ಈ ಮದುವೆನ ಸ್ವಲ್ಪ ಮುಂದೆ ಹಾಕೋಣ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ನಾನು ನೇರವಾಗಿ ಮಾತಾಡೋ ಮನುಷ್ಯ. ನಾನು ನಿಮ್ಮ ಬಗ್ಗೆ ಆಗಲಿ ಮಗಳ ಬಗ್ಗೆ ಆಗಲಿ ಯಾವ ತಪ್ಪನ್ನು ಹೇಳ್ತಾ ಇಲ್ಲ. ನಿಮ್ಮ ಮಗ ಆಗಾಗ ಪೊಲೀಸ್ ಸ್ಟೇಷನು ಜೈಲು ಅಂತ ಹೋಗ್ತಾ ಇರ್ತಾನೆ ಅಂತ ಕೇಳ್ಪಟ್ಟೆ. ನೋಡಿ, ನಾನು ಅಸಿಸ್ಟೆಂಟ್ ಕಲೆಕ್ಟರ್ ಆಗಿದ್ದವನು. ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ನನಗೆ ಸಲ್ಯೂಟ್ ಹೊಡೆಯೋದು ಅಷ್ಟೇ ಗೊತ್ತು. ನಿಮ್ಮನೆಗೆ ಪೊಲೀಸ್ನವ್ರು ನುಗ್ಗಿ ನಿಮ್ಮ ಮಗನ ರೋಡ್ನಲ್ಲಿ ಹೊಡೆದು ಎಳ್ಕೊಂಡು ಹೋಗಿದ್ದಾರೆ. ನಿಮ್ಮ ಮಗಳ ಮದುವೆ ಆದ್ಮೇಲೆ ಪೊಲೀಸ್ನವ್ರು ನಮ್ಮನೆಗೆ ನುಗ್ಗಲ್ಲ ಅಂತ ಏನು ಗ್ಯಾರಂಟಿ? ಆದ್ರಿಂದನೇ ಈ ಮದುವೆ ಮಾಡ್ಬೇಕಂತ ಯೋಚನೆ ಮಾಡ್ತಾ ಇದ್ದೀವಿ.
ನೋಡಿ ನೋಡಿ, ನಾನು ಯಾರ ಮುಂದೆನೂ ಕೈ ಚಾಚಿದವನಲ್ಲ, ಆದರೆ ನಿಮ್ಮ ಮುಂದೆ ಕೈ ಚಾಚಿ ಬೇಡ್ಕೋತೀನಿ. ದಯವಿಟ್ಟು ಈ ರೀತಿ ಮಾಡಬೇಡಿ.
ತಾನೊಂದು ದೊಡ್ಡ ಮನೆತನ ಸೇರ್ಕೋತೀನಿ ಅಂತ ನನ್ನ ಮಗಳು ಎಷ್ಟೋ ಕನಸುಗಳನ್ನು ಕಂಡಿದ್ದಾಳೆ. ಅವಳ ಆಸೆಗಳನ್ನ ಚೂರು ಚೂರು ಮಾಡಬೇಡಿ. ಅದನ್ನು ತಡ್ಕೊಳ್ಳೋ ಶಕ್ತಿ ನಮ್ಗೆ ಯಾರಿಗೂ ಇಲ್ಲ.
ನಾನು ಈ ರೀತಿ ಮಾತಾಡಿದ್ದಕ್ಕೆ ದಯವಿಟ್ಟು ಕ್ಷಮಿಸಿ. ಇವತ್ತು ನಿಮ್ಮ ಮಗಳ ಮದುವೆ ನಿಲ್ಲೋದಕ್ಕೆ ನಿಮ್ಮ ಮಗನೇ ಕಾರಣ. ಇಂಥ ಒಬ್ಬ ಮಗನ ಮನೇಲಿ ಇಟ್ಕೊಂಡ್ರೆ ಯಾರು ತಾನೇ ಸಂಬಂಧ ಬೆಳೆಸ್ತಾರೆ? ನೀವು ನಿಮ್ಮ ಮಗಳಿಗೆ ಬೇರೆ ಕಡೆ ಸಂಬಂಧ ಹುಡುಕೋದು ಒಳ್ಳೇದು ಅನ್ಸುತ್ತೆ. ಇವತ್ತು ನಿಮ್ಮ ಮಗಳ ಮದುವೆ ನಿಲ್ಲೋದಕ್ಕೆ ನಿಮ್ಮ ಮಗನೇ ಕಾರಣ, ಮಗನೇ ಕಾರಣ. ಇಂಥ ಒಬ್ಬ ಮಗನ ಮನೇಲಿ ಇಟ್ಕೊಂಡ್ರೆ ಯಾರು ತಾನೇ ಸಂಬಂಧ ಬೆಳೆಸ್ತಾರೆ?
ಓಂ ಆಪೋಹಿಷ್ಠಾಮಯಾ ಭುವಸ್ತಾನವೋರ್ಜೆ ದಧಾತನ ಮಹೇರಣಾಯ ಚಕ್ಷಸೆ ಯೋ ವಃ ಶಿವತಮೋ ರಸಃ ತಸ್ಯ ಭಾಜಯತೆ ಹನಃ ಉಷತೀರಿವ ಮಾತರಃ ತಸ್ಮಾ ಅರಂಗಮಾಮವೋ ಯಸ್ಯ ಕ್ಷಯಾಯ ಜಿನ್ವಥ ಆಪೋ ಜನಯತಾ ಜನಃ. ಯಜಮಾನಸ್ಯ ಪಿತಾಮಹ
ನಾರಾಯಣ ಶಾಸ್ತ್ರಿ,
ಯಜಮಾನಸ್ಯ ಪ್ರಪಿತಾಮಹಾಃ ಮಮ ಕುಮಾರಸ್ಯ ನಾರಾಯಣಶಾಸ್ತ್ರಿನಾಮಧೇಯಸ್ಯ ಮಮ ಪಿತುಃ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ.
ರಾಮನಾರಾಯಣ ಶಾಸ್ತ್ರಿ, ತೀರ್ಥ.
ರಾಮನಾರಾಯಣಶಾಸ್ತ್ರಿನಾಮಧೇಯಸ್ಯ ಪಿತಾಮಹಾಃ ತರ್ಪಯಾಮಿ ತರ್ಪಯಾಮಿ. ಮಮ ಕುಮಾರಸ್ಯ ತೀರ್ಥನಾಮಧೇಯಸ್ಯ ತರ್ಪಯಾಮಿ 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 ಇತಿ ತರ್ಪಯಿತ್ವಾ.
ಏನ್ ಮಾಡಿದ್ದಾನ ಗೊತ್ತಾ ನಿನ್ ಗಂಡ? ಅನ್ನಪೂರ್ಣ ಗ್ಯಾರೇಜ್ ಅಂತ ಇದ್ದಿದ್ದನ್ನು ಹೊಡೆದಾಕಿ ಅಯೋಗ್ಯ ರೌಡಿ ಗ್ಯಾರೇಜ್ ಅಂತ ಬರ್ದಿಟ್ಟು ಬಂದೇನೆ. ಅಯೋಗ್ಯನ ಪಟ್ಟ ಕೊಟ್ಟಿದ್ದ ನನಗೆ ಏನ್ ಕಿತ್ಕೊಂಡಿದ್ದೀನಿ ಅಂತ ಕೇಳಿ ಒಂದು.
ಅಯೋಗ್ಯನಿಗೆ ಅಯೋಗ್ಯ ಅನ್ನೋದೇ ಇನ್ನೇನು ಅನ್ಬೇಕು? ಇವನು ಜೀವಂತ ಇರೋವರೆಗೂ ನಮ್ಮ ಮಗಳ ಮದುವೆ ಆಗೋದಿಲ್ಲ ಕಣೆ. ಏನಾಯ್ತು ಗೊತ್ತಾ ನಿಂಗೆ? ಗಂಡಿನ ಕಡೆಯವರು ಈ ಮದುವೆ ಬೇಡ ಅಂತಂದ್ರು.
ಇವತ್ತು ನಿಮ್ಮನೆ ನುಗ್ಗಿದ ಪೊಲೀಸು ನಾಳೆ ನಮ್ಮನೆ ನುಗ್ಗೋದಿಲ್ಲ ಅಂತ ಹೇಗೆ ಹೇಳ್ತೀರಿ ಅಂದ್ರು. ಪೊಲೀಸ್ನವರೇ ತುಂಬಿಕೊಂಡಿರೋ ನಮ್ಮ ಕುಟುಂಬಕ್ಕೆ ಕ್ರಿಮಿನಲ್ಗಳೇ ಇರುವ ನಿಮ್ಮ ಮನೆಯಿಂದ ಹೆಣ್ಣು ಹೇಗೆ ತರೋದು ಅಂತಂದ್ರು. ನಮ್ಮ ಮಗಳ ಮದುವೆ ನಿಲ್ಲೋದಕ್ಕೆ ಇವನೇ ಇವನೇ ಕಾರಣ. ಅದಕ್ಕೆ ಮಗ ಸತ್ತೋದ ಅಂತ ಮನೆ ಬಾಗ್ಲಲ್ಲೇ ಕಲ್ಲು ನೆಟ್ಟು ಇವನ್ ತಿಥಿ ಮಾಡಿದ್ದೀನಿ. ಮದುವೆ ಯಾಕೆ ನಿಂತು ಹೋಯ್ತು ಅಂತ ಊರಿನ ಜನ ಕೇಳಿದ್ರೆ ಮಗ ಸತ್ತೋದ, ಸೂತಕದ ಮನೆಯಲ್ಲಿ ಶುಭ ಕಾರ್ಯ ನಡೆಯೋ ಹಾಗಿಲ್ಲ ಅಂತ ಮುಲಾಜಿಲ್ದೆ ಹೇಳು.
ಏ ಶಾಸ್ತ್ರಿ, ಯಾವಾಗ ಚಿಕ್ಕ ವಯಸ್ಸಲ್ಲಿ ನಿನ್ನನ್ನು ಹೇಳ್ಕೊಂಡೋಗಿ ಜೈಲಿಗೆ ಹಾಕಿ ಬಂದಿಯೋ ಅವತ್ತೇ ನಿನ್ ಮಗ ತೀರ್ಥ ಸತ್ತೋದ. ನಾನ್ ಸತ್ತೆ ಅಂತ ತೀರ್ಮಾನ ಮಾಡಿ ಕಲ್ ನೆಟ್ಟಿರ್ಬೋದು, ಆದ್ರೆ ನಾಳೆ ನೀನ್ ಸತ್ರ ನಿನಗೆ ಕೊಳ್ಳಿಡೋದಕ್ಕೆ ಗೋರಿ ಕಟ್ಟೋದಕ್ಕೆ ಈ ಕಲ್ ಬರೋದಿಲ್ಲ. ಈ ಕಲ್ ಪರವಾಗಿ ನಾನೇ ಬರ್ಬೇಕು. ಅದಕ್ಕೆ ಇದೇ ಮಣ್ಣು ತಗೊಂಡು ಹೋಗ್ತಾ ಇದ್ದೀನಿ.
ನಾನು ಸತ್ತಾಗ ನೀನೆಲ್ಲೋ ಬರ್ತೀಯಾ? ನೀನು ಬದುಕೋ ಬದುಕಿಗೆ ಯಾವನೋ ರೌಡಿ ನಿನ್ನ ರೋಡಲ್ಲೇ ಕೊಚ್ಚಾಕ್ತಾನೆ, ಇಲ್ಲ ಪೊಲೀಸರೇ ನಿನ್ನನ್ನು ಕೊಂದು ಹಾಕ್ತಾನೆ. ಆ ಸುದ್ದಿನ ಕಿವಿಯಾರೆ ಕೇಳೇ ನಾನು ಸಾಯೋದು.